ಬಾಬಣ್ಣ,
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಈ ಎಣ್ಣೆಕ್ಳು ಒಂದು ಕೂದಲು ಅಲ್ಲಾಡ್ಸ್ಬಿಟ್ಟು ಲಕ್ಷ ಲಕ್ಷ ಫಾಲೋವರ್ಸ್ ತಗೊಂತಾರೆ. ನಾವೇನು ಅಲ್ಲಾಡ್ಸೋಣ ಬಾಬಣ್ಣ?
ತಪ್ಪು ನಿಂದಲ್ಲಮ್ಮ, ದೇವ್ರದು. ಸುಂದರವಾದ ರೂಪ ಕೊಟ್ಟ, ತಲೆಯಲ್ಲಿ ಸೆಗಣಿ ಇಟ್ಟ.
ಬದ್ನೆಕಾಯಿ ಅಲ್ಲಾಡ್ಸು. ಏ ಹೋಗ್ಲಾ, ಈಗಲೇ ವ್ಯಾಪಾರ ಇಲ್ಲ ಅಂದ್ರೆ ಇಲ್ಲಿ ಬಂದ್ಬಿಟ್ಟಣ ಬದ್ನೆಕಾಯಿ ಅಲ್ಲಾಡ್ಸಕ್ಕೆ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಹಲೋ ಹಾಯ್ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನಂದು ಫಸ್ಟ್ ನೈಟ್ ಆಗಿತ್ತಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಹುಡುಗ ನನಗೆ ಒಂದು ಗುಡ್ ನ್ಯೂಸ್ ತಂದಿದ್ದಾನೆ ಫ್ರೆಂಡ್ಸ್. ಫ್ರೆಂಡ್ಸ್, ಆ ಗುಡ್ ನ್ಯೂಸ್ ಏನು ಗೊತ್ತಾ ಫ್ರೆಂಡ್ಸ್? ಫ್ರೆಂಡ್ಸ್, ನಮ್ ನಮ್ಮ ಹುಡುಗ ನನಗೆ ಹನಿಮೂನ್ ಕರ್ಕೊಂಡು ಹೋಗ್ತಾನಂತೆ ಫ್ರೆಂಡ್ಸ್.
ಏ ಏ ಏನಕ್ಕೆ?
ಫ್ರೆಂಡ್ಸ್, ಹನಿಮೂನ್ ಯಾವ ತರ ಇರುತ್ತೆ ಅಂತ ನೋಡ್ಬೇಕು ಫ್ರೆಂಡ್ಸ್. ಯಾವ ಪ್ಲೇಸು ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.
ನಾನು ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ ನೀವು.